ಎಲ್ಲವ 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 ತಡೀರಿ ಒಂಚೂರು ಕಲ್ತು ಎಲ್ಲವ. ಈ ಜಾಗನಾ?
ಜಾಗ ಈ ಜಾಗದಲ್ಲಿ ರಕ್ತ ಬರೋದು.
ಹಾಂ, ಇದರಲ್ಲಿ ವಿಷ ಇಲ್ಲ ಹಾವಲ್ಲಿ, ಆದರೆ ಇದೆಲ್ಲ ಸಣ್ಣ ಹಲ್ಲು ಅನ್ಸುತ್ತಿದೆ.
ಇದು ಐತೆ, ಇಲ್ಲಿ ಐತೆ ನೋಡಿ.
ಇದಕ್ಕೆ ಕಪ್ಪು ಕೆಂಪು ಎರಡು ಮೂರು ಥರ ಇರ್ತೈತಿ.
ಹೌದಾ? ನಮಸ್ಕಾರ, ಸ್ನೇಕ್ ಅಂಡ್ ಶಿವಮೊಗ್ಗ. ಈಗ ಹಂಪಿನಕಟ್ಟೆ ಬಳಿ ಗೋವಿಂದಪುರ ಅಂತ ಊರಿದೆ. ಆ ಊರಲ್ಲಿ ಬೆಳಗಿನ ಜಾವ ಆ ಹುಡುಗಿ ಹಾವು ಕಚ್ಚಿದೆ, ನಾಟಿ ಔಷಧಿ ಮಾಡೋಕ್ಕೆ ಹುಡುಗಿ ಕರ್ಕೊಂಡು ಹೋಗಿದ್ದಾರೆ. ಅದೇ ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಅಂದರೆ, ಎಲ್ಲ ಗೊತ್ತಿಲ್ಲದೆ ರಾತ್ರಿ ನಮ್ಮ ಬೆಳಗ್ಗೆ ಬಂದಿದೆ ಹಾವು, ತುಳಿದಿರ್ಬೋದು ಅಥವಾ ಗೊತ್ತಿಲ್ಲದೆ ಕೈ ಹಾಕಿರ್ಬೋದು. ದೇವಸ್ಥಾನ ಇದೆ, ಭಾಳ ವಿಶೇಷವಾಗಿರೋ ಹಳ್ಳ ಗದ್ದೆ, ಇದು ದೇವಸ್ಥಾನ ಇದೆ. ಕ್ವಾರ್ಟರ್ಸು ಏನಾಗಿದೆ? ಯಾರ ಮನೆ ಏನಾಗಿದೆ? ಹಾವು ಕಚ್ಚಿದೆ ಯಾರಿಗೆ? ಯಾವ ಹಾವು ಗೊತ್ತಿಲ್ಲ. ಯಾಕಂದ್ರೆ ಯಾರ ಮನೆಗೆ ಹಾವು ಕಚ್ಚಿದ್ರು ಹೆಚ್ಚಾಗಿ ನಮಗೆ ನಮ್ಮನೆ ಕರೀತಾರೆ. ಇಲ್ಲಿ ನೋಡಿ, ಕೇರೆ ಹಾವು, rat snake, ಏನು ತೊಂದರೆ ಇಲ್ಲ.
ಕೆರೆ ಕೆಂಪು ಕಲರ್.
ಹೌದೌದು,
ಇದಕ್ಕೆ ಕಪ್ಪು ಕೆಂಪು ಎರಡು ಮೂರು ಥರ ಇರ್ತೈತಿ.
ಹೌದಾ? ಓಕೆ, ಹೌದು, ಎರಡು ಕಲರ್, ಗೋಲ್ಡ್ ಕಲರ್ ಬರುತ್ತೆ.
ಆ ತೂಟ್ನೆ ಹೋಗಿತ್ತೇಣ ಅದಕ್ಕೇನದ.
ಇಟ್ಕೊಳ್ಳಿ.
ಹಂಗೆ
ಆರಾಮ ಆರಾಮ ಅಣ್ಣ, ಅಲ್ಲೇ ನೋಡೋಣ ಕರೆಕ್ಟಾಗಿ. ಹಾಗೆ ಹಂಗೆ ಹಂಗೆ ಹೋಗ್ಲಿ, ಹಂಗೆ ಹಿಂದೆ ಹೋಗಿ ಸ್ವಲ್ಪ ಹೆಚ್ಚಾಗಿ ಹಂಗೆ ಕರೆಕ್ಟಾಗಿ. ತುಳಿದ್ರಲ್ವ ಏನು? ಎಲ್ಲಿ ಎಲ್ಲಿ ಮಲಗಿದ್ರೆ ಇಲ್ಲೆಲ್ಲ ಅಡುಗೆ
ಅಲ್ಲ ಅಲ್ಲ, ಅದೇ ಜಾಗದಲ್ಲಿ ಕ್ಲೀನ್ ಮಾಡಕ್ಕೆ ಬಂದ
ಮೇಲೆ ಮೇಲೆ ಅಣ್ಣ, ಮೇಲೆ. ಹಾಂ, ಏನಾಗಿದ್ದು?
ಕಚ್ಚಿದ್ದು ಹಂಗೆ ಅದು ಕ್ಲೀನ್ ಮಾಡಕ್ಕೆ ಹೋಗ್ಯಾರ, ಹಂಗೆ ಕಚ್ಚಿದೆ.
ಹೌದಾ? ಹಾವು ಕಚ್ಚಿದೆ ಅಂದ್ರೆ ನೋಡಿ, ಹಾವು ಕಚ್ಚಿದೆ ಅಂತಿದ್ದಂಗೆ ಈ ಮನೆ ಕುಟುಂಬಕ್ಕೆ ಎಷ್ಟು ಜನ ಸೇರಿದ್ದಾರೆ. ಯಾಕಂದ್ರೆ ಜೀವ ಒಂದ್ಸರಿ ಹೋದ್ರೆ ಯಾರಿಗೂ ಸಿಗಲ್ಲ ಅಂತ ಗೊತ್ತಿದೆ,
ಹೊಸ ಮನೆ ಗೃಹ ಪ್ರವೇಶ ಆಗಿರೋದು, ನಾವು ಮೊನ್ನೆ ಗೃಹ ಪ್ರವೇಶ ಆಗಿರೋದು.
ಗೊತ್ತಾಯ್ತು. ನೆಂಟರು ಬಂದಿರ್ತಾರೆ.
ಇಲ್ಲೇ ಜಾಸ್ತಿ ರಕ್ತ ಬಂದಿರೋದು ಇಲ್ಲೇ.
ತಡಿ ತಡೆಯಮ್ಮ ಹೇಳ್ತೀನಿ. ಇಲ್ಲ ಇಲ್ಲ, ಇದರಲ್ಲಿ ವಿಷ ಇಲ್ಲ ಹಾವಲ್ಲಿ, ಆದರೆ ಇದೆಲ್ಲ ಸಣ್ಣ ಹಲ್ಲು ಅನ್ಸುತ್ತಿದೆ.
ಇದೆಯಲ್ಲ ವಿಷಪೂರಿತ ಹಾವಾದ್ರೆ ಬೇರೆ ಥರ, ಇದು ಕೇರೆ ಹಾವು ಕಚ್ಚಿರೋದಲ್ಲ, ಏನಾಗಲ್ಲ ಬಿಡಿ. ಕಾಲಿಗೆ ತೊಳ್ಕೊಂಬಿಡಿ, ಏನಾಗಲ್ಲ, ಏನಾಗಲ್ಲ ಬಿಡಿ. ಏನೇನು ಮಾಡಿ?
ತೊಳ್ದ ಅಲ್ಲೇ ಸೋಪ್ ಹಚ್ಚಿ ತೊಳ್ದ್ವಿ.
ಹೌದಾ? ಸರಿ.
ಆಕಿ ಕಸ ಹೊಡ್ಯಕ್ ಹೋಗ್ಯಾಡ್ರೆ ಬಟ್ಟಿ ಬಿದ್ದತಿ ಅಂತ ಹಿಂಗ ಹೊಚ್ಕೊಂಡಾಳೆ.
ಹಾಂ ಹಾಂ
ಅದ್ ಹಾವ ಇದ್ರಾಗೈತೆ ಹಾವು ಅಂತ ಆಟದತ್ಲೆ ತಳಕ್ ಹೋಗ್ದಾಳ, ಅದು ರೋಸ್ಗೆ ಕಚ್ಚೈತಿ.
ಹಾಂ ಹಾಂ. ತುಳಿದ್ರಾ? ಇಲ್ಲ.
ತುಳ್ದಿಲ್ಲ.
ನಾನ್ ತುಳ್ದದ್, ನಾನು ಬಾಚ್ಕೊಂಡ್ ಹಂಗೆ ಬೀನ್ಸ್
ಕೈಯಲ್ಲಿ ಹಿಡ್ಕೊಂಡಿದ್ರ ಹಾವು? ಇಲ್ಲ. ಯಾವ್ದು ಹಾವೇನೆ?
ಬಟ್ ಬಟ್
ಕಾಯಿ ಸುತ್ತಿಟ್ಟಾರಂತ ಆ ಬಟ್ಟೆ ತೆಗಿತಾ ಇದ್ದೆ ನಾ, ತೆಗೆದು ಹೊರ ಕಸ ಹೊಡೇನಂತ.
ಹಾಂ, ನೀವು ಏನು ಎತ್ಕೊಂಡ್ರಿ? ಅದು ಬೀನ್ಸ್ ಕಾಯಿ ಅಂತ ಹಾವು ಎತ್ತಿದ್ರ?
ಬಟ್ಟೆ ಒಳಗ್ ಮುದ್ರಕೊಂಡೈತಲ್ಲ, ಬಟ್ಟೆ ಎತ್ಕೊಂಡಿದ್ ನಾನು.
ಹಾಂ, ಅದೇನು ಮಾಡ್ತಾ ಕೆಳಗೆ ಬಿದ್ಮೇಲೆ ಕಚ್ತಾ ಅಥವಾ ತುಳಿದ್ರಾ? ಇಲ್ಲ.
ನಾ ತುಳ್ದನೆ ಅಂತ ನನಗ್ ಗೊತ್ತಿಲ್ಲ, ಒಟ್ಟು
ಹಾಂ ಹಾಂ,
ಗೊತ್ತಲ್ಲ, ಗಾಬರಿ ಆಗ್ಬಿಟ್ಟೆ ಅವರು.
ಬೀಳಕ್ಕೆ.
ಓಕೆ ಓಕೆ.
ಎತ್ಕೊಂಡಿದ್ದಾರೆ, ಎತ್ಕೊಂಡು ಕೆಳಗೆ ಬಿದ್ದಿತ್ತಾ, ಕೆಳಗೆ ಬಿದ್ದು ಕಡ್ದಿತ್ತು.
ಕೆಳಗೆ ಬಿತ್ತು. ಓಕೆ ಓಕೆ, ಏನಾಗಲ್ಲ ಬಿಡಿ, ದೇವ್ರು ಒಳ್ಳೇದು ಮಾಡಲಿ. ಒಂದು ಖುಷಿ, ಗಾಬರಿಯಿಂದ ಇಡಬೇಡಿ, ಅದ್ರಲ್ಲಿ ಏನು ತೊಂದರೆ ಇಲ್ಲ, ಅದ್ರಲ್ಲಿ ವಿಷಯ ಇಲ್ಲ. ಕಾಣುತ್ತೆ.